ರೀ, ಈ ಹುಡುಗಿನ ಯಾರು ಕೇಳಿದ್ರು ನಂಗೆ ಗೊತ್ತಿಲ್ಲ ಅನ್ನಕತ್ತಾರ. ನಾವು ಮನೆಗೆ ಕರ್ಕೊಂಡು ಹೋಗಿ ಬಿಡೋಣ ಬರ್ರಿ. ಹಂಗೇನಾರ ಅಕಸ್ಮಾತ್ ಯಾರಾರ ಕೇಳಾಕ್ ಬಂದ್ರ ಕಳಿಸ್ಕೊಡೋಣ ಈ ಹುಡುಗಿನ.
ಲಕ್ಷ್ಮಿ, ಹಂಗೇನಾರ ಕೇಳ್ಕೊಂಡ್ ಬಂದಿಲ್ಲ ಮತ್ತ ಈ ಹುಡುಗಿ ಎಲ್ಲಿ ಬಿಡೋದು? ಈ ಹುಡುಗಿನ ಪೊಲೀಸ್ ಕಂಪ್ಲೇಂಟರ ಕೂಡ ನಾ ಹೆಂಗ್ ಮಾಡೋಣ?
ರೀ, ಅದೇನು ಬೇಡ. ಯಾರಾರ ಗುರ್ತು ಪರಿಚಯ ಇದ್ದರು ಈಕಿಗೆ ಏನಾರ ನೆನಪಾಗಿ ನಾ ಈ ಊರಕ್ಕಿ, ನಾ ಈ ಮನೆಯಕ್ಕೆ ಅಂತ ಏನಾರ ಹೇಳಿದ್ರ ಅಕಸ್ಮಾತ್ ಕಳಿಸ್ಕೊಡೋಣ. ಇಲ್ಲಾಂದ್ರೆ ಹೆಂಗೂ ನಮಗೆ ಮಕ್ಳಿಲ್ಲಲ್ರಿ, ನಾವ ಸಾಕೋಣ. ಎಷ್ಟು ಚಂದ ಅದಾಳ ಹುಡುಗಿ.
ಹಂಗಲ್ಲ ಲಕ್ಷ್ಮಿ, ಇದು ಯಾರ ಹುಡುಗಿ ಏನೋ ರಿಸ್ಕ್ ತಗೊಳೋದು ಸರಿ ಇರಲ್ಲ. ಆದರೂ ಈಗಿನ ಜನ್ರೇಷನ್ ಭಾಳ ರಿಸ್ಕ್ ಐತಿ, ಹಂಗಾಗಿ ಒಂದು ಸ್ವಲ್ಪ ಹೆದರಿಕೆ.
ಹೆಂಗೆ ಗೊತ್ತೇನ್ರಿ, ಹೆದರ್ತಿದ್ರೆ ಹೆದರ್ತಾನೆ ಇರ್ತಾರ. ಅದ ಹೊಳ್ಳಿ ತಿರುಗಿ ಹೊಳ್ಳಿ ಏನಪ್ಪ ಅಂತ ಕೇಳಿದ್ರೆ ಏನಿಲ್ಲ ಅಂತೇಳಿ ಬಾಲ ಮುದ್ರಕೊಂಡು ಹೋಕ್ಕಾರ. ಈ ಜನರಿಗೆ ಹೆದರ್ಕೊಂಡು ಜೀವನ ಮಾಡಕ್ಕಾಕತ್ತೇನ್ರಿ? ಬರ್ರಿ.
ಏನೋ ಲಕ್ಷ್ಮಿ, ನೀನ್ ಧೈರ್ಯನ ಮೆಚ್ಚಬೇಕಾಗಿರೋದು. ನಡಿ ಅವಿ, ನಡಿವ ಹೋಗೋಣ ನಮ್ಮ ಮನೆಗೆ.
ನಡಿವ ಹೋಗೋಣ. ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ. ಲಕ್ಷ್ಮಿ, ಯಾರ್ದಿದ್ ಹುಡುಗಿ ಇಲ್ಲಿ ಯಾಕೆ ಕರ್ಕೊಂಬಂದಿರಿ ಇದನ್ನ? ಈ ಹುಡುಗಿ ದೇವಸ್ಥಾನದ ಮುಂದೆ ಅಳ್ಕೊಂತ ನಿಂತಿದ್ಲು ರೀ. ನಮ್ಮ ಹತ್ರ ಬಂದ್ಲ. ಯಾರ್ವಾ, ಯಾರು ನೀನು, ಏನು ಹೆಸರು ನೀನು ಅಂತ ಏನು ಕೇಳಿದ್ರು ನಾಕೇನು ಹೇಳಕ್ಕೆ ರೆಡಿ ಇಲ್ಲ, ನಂಗೇನು ಗೊತ್ತಿಲ್ಲ ಅಂತ ಹೇಳಿ ಅಂದ್ಲು. ಅಲ್ಲಿ ಗುಡಿ ಸುತ್ತಲ ಅಲ್ಲಿ ಓಡಾಡೋ ಜನನೆಲ್ಲ ಕೇಳಿದ್ವಿ, ಯಾರು ಹುಡುಗಿ ಯಾರು ಹುಡುಗಿ ಅಂತ. ನನಗೂ ಗೊತ್ತಿಲ್ಲ ನಿನಗೂ ಗೊತ್ತಿಲ್ಲ ಅಂದ್ರೆ ನಾವು ಪಾಪ ಈ ಹುಡುಗಿನ ಎಲ್ಲಿ ಅಲ್ಲೇ ಬಿಟ್ಟು ಬರೋದು ಅಂತೇಳಿ ನಾವ ಕರ್ಕೊಂಬಂದ್ವಿ ರೀ. ಅದ್ರಾಗ ಹೆಣ್ಣು ಹುಡುಗಿ ಎಲ್ಲಿ ಈಗ ಜನ ಸರಿ ಇಲ್ಲ ಅಂಥೇಳಿ ಮನೆಗೆ ಕರ್ಕೊಂಬಂದ್ವಿ ರೀ. ಲಕ್ಷ್ಮಿ, ನಿಂಗೆ ಏನಾರ ಬುದ್ಧಿ ಐತೇನವ? ಆ ಗುಡಿ ಮುಂದೆ ಎಲ್ಲಾರು ನೋಡ್ಕೊಂತ ಸುಮ್ಮನೆ ಅಡ್ಡಾಡಾರ, ನೀನು ಮಾತ್ರ ಅಳಾಕತ್ತಾಳಂತ ಮನೆ ಕರ್ಕೊಂಬಂದಿಯಲ್ಲ. ಅವ್ರ ಮನೆಯನ್ನಾರು ಹುಡುಕ್ತಿರ್ತಾರ, ಅವಾಗ ಏನ್ ಮಾಡ್ತಿದಿ? ಅಷ್ಟೊತ್ತಾಗಿ ನಾ ಹುಡುಗಿನ ಹುಡ್ಕೊಂಡು ಬಂದಿಲ್ಲ ಅಂತ ಹೇಳಿದ್ರೆ ಅವರು ಮರ್ತಾ ಹೋಗಿರ್ಬೇಕು ರೀ. ಏ ವೆಂಕಟೇಶ, ನೀನಾರ ಹೇಳಿ ಆ ಹುಡುಗಿನಲ್ಲಿ ಯಾರಿಗಾರ ಒಪ್ಪಿಸಿ ಬರೋದಲ್ಲನ? ಹೋಗ್ರಿ, ಹೋಗಿ ಬಿಟ್ಟು ಬಾ ಹೋಗ್ರಿ. ಅವ್ರ ಮನೆಯನ್ನಾರು ಹುಡ್ಕಾಕತ್ರಿ ಏನ್ ಮಾಡ್ತೀರಿ? ಅವರು ಅಕಸ್ಮಾತ್ ಏನಾರ ಹಂಗ ಹುಡುಕ್ಯಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮ್ಮ ಮ್ಯಾಗ ಕೇಸ್ ಆತಂದ್ರೆ ಏನ್ ಮಾಡ್ತೀರಿ? ಹಾ, ಹೋಗಿ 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 ಬಿಟ್ಟು ಬಾವ್ರೆ ಹುಡುಗಿನ.
ನಾವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ಬರ್ತೇನೆ. ನಾನು ನಮ್ಮ ಫ್ರೆಂಡ್ಗೂ ಫೋನ್ ಹಚ್ಚಿದ್ದೆ, ಹಿಂಗಾಗೈತಿ ಅಂತ ಹೇಳಿ. ಅವಾಗ ಹೇಳ್ತೇನೆ ಅಂತ ಹೇಳ್ಯಾನ. ನೀ ಏನ ಅಂತ ಬರೀ ತಲೆ ಕೆಡ್ಸ್ಕೊಬೇಡ. ಅದು ಸಣ್ಣ ಹುಡುಗಿ, ಆ ಲಕ್ಷ್ಮಿ ಹೇಳ್ದಂಗ ಬಿಟ್ಟು ಬರೋದು ನಾವು ಕಂಡು ಕಂಡು ಮನುಷ್ಯತ್ವ ಇರೋರು ಅದು ಸರಿ ಇರೋದಿಲ್ಲ ಅಂತೇಳಿ ಕರ್ಕೊಂಬಂದ್ವಿ.
ಈಗ ಹೋಗು, ಆ ಹುಡುಗಿನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗು, ಅವ್ರಿಗೆ ಒಪ್ಪಿಸಿ ಬಾ. ಅವ್ರ ಕಟಿಕ ಯಾರು ಇಲ್ಲ ಅಂದ್ರೆ ಆ ಹುಡುಗಿನ ಅನಾಥಾಶ್ರಮಕ್ಕೆ ಸೇರಿಸ್ತಾರೆ. ಅತ್ತೀರ, ಆ ಹುಡುಗಿನ ಯಾರು ಇಲ್ಲ ಅಂದ್ರೆ ಅನಾಥಾಶ್ರಮಕ್ಕೆ ಯಾಕೆ ಸೇರ್ಸೋದ್ರಿ? ನಮಗೂ ಹೆಂಗೂ ಮಕ್ಳಿಲ್ಲ, ನಾವ ಸಾಕೋಣ ಬಿಡ್ರಿ. ಯಾಕೆ ಪಾಪ ಹುಡುಗಿ ಜೀವನ ಹಾಳು ಮಾಡೋದು ಅನಾಥಾಶ್ರಮಕ್ಕೆ ಸೇರಿಸಿ? ಹಾ, ಹೆಂಗೂ ಇಲ್ಲಲ್ಲ ನಮ್ಗ ಮಕ್ಳು, ನಾವ ಸಾಕೊಂಡ್ ಅದಕ್ಕೊಂದು ಜೀವನ ಕೊಡೋನ್ ಬಿಡ್ರಿ. ಅಯ್ಯ ಲಕ್ಷ್ಮಿ, ನೀನು ಈ ಹುಡುಗಿನ ಸಾಕೊಂತಿ ನಮ್ಮ ಮನ್ಯಾಗ? ಯವ್ವ ರಾಮ್ ರಾಮ, ಯಾವ ಜಾತಿಯೋ ಯಾವ ಕುಲಾನೋ, ಇದರ ಹೆಸರೇನೋ, ಇವ್ರ ತಂದೆ ತಾಯಿ ಯಾರೋ ಒಂದು ಗೊತ್ತಿಲ್ಲ. ಈ ಕುಲ ಗೋತ್ರ ಇಲ್ದಾರ ಹುಡುಗಿನ ನಮ್ಮ ಮನೆಗೆ ಇಟ್ಕೊಂಡು ಸಾಕೋಣದ ನಾನಂತೂ ಬಿಲ್ಕುಲ್ ಒಪ್ಪೋದಿಲ್ಲ. ಏ ವೆಂಕು, ಹೇಳ ನಿನ್ನ ಹೆಂಡತಿಗೆ.
ಬೇ ಯವ್ವ, ಏನ್ ಹಿಂಗ್ ಮಾತಾಡ್ತೀರಿ? ಏನ್ ಜಾತಿ ಜಾತಿ ಅಂತ ಹೇಳಿ? ಆ ಈಗ ಅವ್ರ ತಂದೆ ತಾಯಿ ಇದ್ದಿದ್ರ ಅವ್ರು ಯಾರು ಏನಂತ ಗೊತ್ತಿದ್ದಿದ್ರ ಅವ್ರ ಮನೆಗೆ ಹೋಗಿ ಬಿಟ್ಟು ಬರ್ತಿದ್ವಿ ಇಲ್ಲ? ಯಾಕೆ ಮನೆಗೆ ಕರ್ಕೊಂಡ್ ಬರ್ತಿದ್ವಿ? ಆ ಮನುಷ್ಯತ್ವ ಇಟ್ಕೊಂಡು ಮಾತಾಡೋ ಒಂದಿಟ್ಟು.
ನೋಡು ವೆಂಕಟೇಶ, ನಾನು ಒಂದು ವಾರ ಟೈಮ್ ಕೊಡ್ತೇನೆ. ಅಷ್ಟ್ರೊಳಗೆ ಅವ್ರ ತಂದೆ ತಾಯಿ ಎಲ್ಲದಾರ ಹುಡುಕಿ ಆ ಹುಡುಗಿನ ಮನೆಗೆ ಸೇರಿಸೋ ವ್ಯವಸ್ಥೆ ಮಾಡ್ರಿ. ನಮ್ಮ ಮನ್ಯಾಗ ಇಟ್ಕೊಂಡ ವ್ಯವಸ್ಥೆ ಮಾತ್ರ ಮಾಡಬೇಡ್ರಿ. ಏನು ನಾನು ಕಡ್ಡಾಯವಾಗಿ ಕಂಡೀಷನ್ ಹಾಕಿ ಹೇಳಾಕತ್ತೇನಿ, ಆ ಹುಡುಗಿನ ಮನೆಗೆ ಮಾಡಬೇಡ. ಅತ್ತಿಯರ, ನಮ್ಮ ಮನ್ಯಾಗ ಹೆಂಗೋ ಹುಡುಗರು ಇಲ್ಲ ಬಿಡ್ರಿ, ನಾವ ಸಾಕೋಣ. ಲಕ್ಷ್ಮಿ, ನಿಂಗ ಏನಾರ ತಲೆಗಿಲಿ ಕೆಟ್ಟತೇನ? ನಿನ್ ಹೊಟ್ಯಾಗ ಹುಟ್ಟಿರೋ ಮಕ್ಕಳು ನಿನ್ ಮಕ್ಳಕ್ಕಾರ, ಬೇರೆದವ್ರ ಮಕ್ಕಳು ನಿನ್ ಮಕ್ಳಾಗೋದಿಲ್ಲ, ಗೊತ್ತಾತನ? ಅತ್ತಿಯರ, ಈ ಹುಡುಗಿ ನಮ್ಗ ಗುಡಿಗೆ ಹೋಗಾಕ ಸಿಕ್ಕಾಳ್ರಿ. ನಮಗ ಏನು ಮಕ್ಳಿಲ್ಲ ಅಂತೇಳಿ ಆ ದೇವ್ರ ನಮ್ಗ ಈ ಹುಡುಗಿನ ಕಳಿಸ್ಕೊಟ್ಟಾನ ಜೊತೆಗಾಗಿ. ಹಂಗೆ ನಾನಂತೂ ಈ ಹುಡುಗಿನ ಎಲ್ಲಿ ಕಳ್ಸೋದಿಲ್ಲ, ನಾನ ಸಾಕೊಂತೇನ್ರಿ. ರೀ, ನೀವೇನಂತೀರಿ? ಅವನೇನ್ ಕೇಳ್ತಿ ಲಕ್ಷ್ಮಿ? ಹಾ, ನಾ ಹೇಳಿದ್ದೆ ನಿನಗೆ ಕೇಳಿಸೋಲ್ದ? ದೊಡ್ಡರ ಮಾತು ಕೇಳ್ಬೇಕು ಒಂದ್ಸರಿಗೆ ತಿಳ್ಕೊರಿ, ನಾ ಯಾಕೆ ಅದನ್ನ ಹೇಳಾಕತ್ತೇನೆ ಅಂತ ಹೇಳಿ. ನನ್ನ ಮಾತಿಗೆ ಒಂದು ಕಿಮ್ಮತ್ತಿಲ್ಲ.
ಯವ್ವ, ಯಾಕಷ್ಟ ಆತ್ರ ಬೀಳ್ತೀವಿ? ಇರೋ ಒಂದ್ ಸ್ವಲ್ಪ ದಿವಸ ನೋಡೋಣ. ಹಂಗೇನಾರ ಆತ್ರ ಸಮಸ್ಯೆ ಬಗೆಹರ್ಸಕ್ ಬರ್ತೈತಿ.
ವಯಸ್ಸಾಗ್ಯಾವು ಈ ಹುಡುಗಿ ಮುದುಕಿ, ಈಕಿ ಮಾತು ಏನು ಕೇಳಲ್ಲ ಅಂತ ಹೇಳಿ ಅಸಡ್ಡೆತನ. ನನ್ಗೆ 1 ರೂಪಾಯಿ ಬೆಲೆ ಇಲ್ಲ ಇಲ್ಲಿ. ಏನಾರ ಮಾಡ್ಕೊಂಡ ಹಾಳಾಗಿ ಹೋಗ್ರಿ. ನಿಮ್ಗೆ ಯಾರು ಹೇಳ್ತಾರ? ಹೇಳಿದ ಮಾತು ಕೇಳಿದ್ರೆ ಚಂದ. ಅವರು ಯಾರು ಕೇಳೋದಿಲ್ಲ, ಯಾಕಂದ್ರೆ ವಯಸ್ಸಾದವಲ್ಲ, ಮುದುಕಿ ಆದೆ ನಾನು. ಅದಕ್ಕೆ ನನ್ನ ಮಾತಿಗೆ ಕಿಮ್ಮತ್ತು ಕೊಡೋದಿಲ್ಲ ನೀವು.
ಬೇ ಯವ್ವ, ಯವ್ವ ನಿಲ್ ಬೇ, ನಾ ಹೇಳೋದೊಂಚೂರು ಕೇಳ್ಬೇ ಯವ್ವ.
ಯಪ್ಪ, ನಾ ಹೇಳೋದು ಕೇಳೋದು ಮುಗ್ದೈತಿ, ನೀವು ಗೀಚ್ ಬಂದಂಗೆ ಮಾಡ್ಕೊರಿ.
ಅಲ್ ಬೇ, ಒಂದಿಟ್ಟು ನಾ ಹೇಳೋದನ್ನ ಕೇಳ, ನಿಲ್ ಬೇ, ಬಾರ್ ಬೇವ. ಲಕ್ಷ್ಮಿ, ನಾ ಹೇಳಿದೆ ಹೋದಿಲ್ಲ ಬ್ಯಾಡ ಅಂತ ಹೇಳಿ. ನೋಡಿ, ಅವನು ಹೆಂಗೆ ಸಿಟ್ಟು ಮಾಡ್ಕೊಂಡು ಹೋದ್ಲು.
ರೀ, ಅತ್ತಿಯರ್ ಸಿಟ್ಟು ಹೆಂಗಂತ ನಂಗೆ ಗೊತ್ತು. ಒಂದೆರಡು ದಿವಸ ಆದ್ರೆ ಅವರ ಸಿಟ್ಟು ಕಮ್ಮಿ ಮಾಡ್ಕೊಂತಾರೆ. ಈ ಹುಡುಗಿ ಮಕ ನೋಡಿದ್ರೆ ಯಾರಿಗಾರ ಸಿಟ್ಟು ಬರ್ತೈತೇನ್ರಿ? ಬಿಡ್ರಿ, ಅದ್ನ್ಯಾಕ ಅದನ್ನ ತಲೆ ಕೆಡ್ಸ್ಕೊಳಣ, ಮುಂದೆ ಆಗೋದನ್ನ ನೋಡೋಣ. ಈ ಹುಡುಗಿಗೆ ಒಂದು ಸ್ವಲ್ಪ ಆರಾಮಿಲ್ಲ, ತಲೆಗೆ ಏಟ್ ಆಗೈತಿ. ಒಂದಿಟ್ಟು ಡಾಕ್ಟರ್ನ ಕರ್ಕೊಂಬರ್ತೀರೇನೆ? ಡಾಕ್ಟರ್ ಶಾಪಿಗೆ ನಾವು ಹೋಗೋಣ.
ಲಕ್ಷ್ಮಿ, ನಾನು ಡಾಕ್ಟ್ರಿಗೆ ಫೋನ್ ಮಾಡಿ ಕರೆಸ್ತೀನಿ. ನೀನು ಹೋಗು, ನಮ್ಮ ಫ್ರೆಂಡ್ ಅದಾರಲ್ಲ ಅವ್ರಿಗೆ ಫೋನ್ ಮಾಡ್ತೀನಿ. ನೀವು ಹೋಗು, ನಂತ ಮತ್ತು ಅವ್ರ ದವಾಖಾನಿಗೆ ಹೋಗಿ ಬರೋದು ಲೇಟ್ ಆಕತಿ. ಮತ್ತು ನಾ ಇಲ್ಲೇ ಕರ್ಕೊಂಬಂದು ತೋರಿಸ್ತೇನೆ. ನೀ ಅಕಸ್ಮಾತ್ ಅವ್ರು ಕರ್ಕೊಂಬಂದು ಬಿಟ್ಟು ಹೋಗ್ತೀನಿ, ನೀ ತೋರಿಸಿವಂತಂತ.
ಹ್ಞೂ, ಅಷ್ಟು ಮಾಡ್ರಿ. ಬಾವಿ, ಒಳಗೆ ಹೋಗೋಣ. ಅವಿ, ಮನ್ಸದ ಮ್ಯಾಗ ಮಲಗಿಸ್ತೀನಿ, ಮೊಕ್ಕೋ. ನಿಂಗೆ ಯಾಕೋ ಮೈ ಬಿಸಿ ಆಗೈತಿ ಅನ್ಸತಿ. ಈಗ ಡಾಕ್ಟ್ರ್ ಬರ್ತಾರ, ಚೆಕ್ ಮಾಡ್ತಾರೆ. ಹಾಂ, ಹ್ಞೂ. ಪುಟ್ಟಿ, ನಿಂಗೆ ನೀರೇನಾರ ಬೇಕಾ? ಹ್ಞೂ ಹ್ಞೂ ಬೇಡ. ಹ್ಞೂ ಸರಿ, ಮಕ್ಕೋ. ಹುಡುಗಿ ಇಷ್ಟು ಮುದ್ದಾಗೈತಿ, ಆ ತಂದೆ ತಾಯಿಗೆ ಈಕಿನ ಬಿಟ್ಟು ಹೋಗೋ ಪರಿಸ್ಥಿತಿ ಏನಿತ್ತು, ಏನಾಯ್ತು ಒಂದು ತಿಳಿಯಲ್ಲ.
ಹೋಗ್ಲಿ ಬಿಡು. ದೈವ ನಮ್ಮ ಹತ್ರ ಬೆಳಿಬೇಕಂತ ಏನ ನಿರ್ಧಾರ ಮಾಡಿರ್ಬೇಕು ಈ ಹುಡುಗಿ. ಅದಕ್ಕೆ ಈ ಪರಿಸ್ಥಿತಿಯಾಗ ಈ ಹುಡುಗಿನ ನಮ್ಮ ಹತ್ರ ಸೇರಿಸಿರ್ಬೇಕು.
ವೆಂಕಟೇಶ, ಏನು ಅರ್ಜೆಂಟಾಗಿ ಬಾ ಅಂತೇಳಿ ಫೋನ್ ಹಚ್ಚಿದ್ದಿ? ಯಾರಿಗೆ? ನಿಮ್ಮ ಅವ್ವಗೆ ಆರಾಮಿಲ್ಲ ಏನು? ನಿಮ್ಮ ಮಿಸ್ಸಸ್ಗೆ ಆರಾಮಿಲ್ಲೋ? ಅಷ್ಟು ಒಳಗೆ ಹೋಗೋಣ ಬಾ, ಎಲ್ಲ ಹೇಳ್ತೇನೆ. ಈ ಹುಡುಗಿಗೆ ಆರಾಮಿಲ್ಲೋ, ಅದಕ್ಕೆ ನಿನ್ಗೆ ಫೋನ್ ಮಾಡಿದ್ದು. ಯಾರ ಈ ಹುಡುಗಿ? ಏನಾಗಿತ್ತು? ಎಲ್ಲೋ ಸಿಕ್ಲಿಕ್ಕಿ? ಏ, ಅದೊಂದು ದೊಡ್ಡ ಕತಿಪ. ಆ ಗುಡಿ ಮುಂದೆ ಅಳ್ಕೋತ ನಿಂತಿದ್ಲ, ನಾವ ಕರ್ಕೊಂಬಂದೇವಿ. ಅದ್ ಬಿಡೋ, ಇನ್ನೊಂದ್ಸರಿಗೆ ಫ್ರೀ ಆಗಿದ್ದಾಗ ನಾ ಎಲ್ಲ ವಿಸ್ತರಿಸಿ ಹೇಳ್ತೀನಿ. ಈಗ ಹುಡುಗಿಗೆ ಏನಾಗೈತೆ ನೋಡು, ಒಂದ್ ಸ್ವಲ್ಪ ಚೆಕ್ ಮಾಡು. ತಲೆಗೇನೋ ಒಂದ್ ಸ್ವಲ್ಪ ಗಾಯ ಆದಂಗೆ ಆಗಿರ್ಬೇಕು, ನೋಡಿ ಏನಾಗೈತಿ ಹೇಳು. ಆತ್ ಆತು, ಚೆಕ್ ಮಾಡಿ ಏನಾಗೈತೆ ಅಂತ ಹೇಳ್ತೀನಿ. ವೆಂಕಟೇಶ, ಈ ಹುಡುಗಿಗೆ ಜ್ವರ ಬಂದವ, ಆಮೇಲೆ ತಲೆಗೆ ಒಂದು ಸ್ವಲ್ಪ ಏಟಾಗೈತಿ. ಈ ಹುಡುಗಿ ಹೆಸರು, ಇವ್ರ ಮನೆಯವರು ಯಾರು, ಏನಾರ ಅಂತೇಳಿ ಈ ವಿಚಾರ ಗೊತ್ತಾತನ ಇಲ್ಲ? ಏ, ಆ ಹುಡುಗಿನೆಲ್ಲ ವಿಚಾರಿಸಿದ್ನ, ಆ ಹುಡುಗಿಗೆ ಏನು ನೆನಪಿಲ್ಲ. ನಾನು ಏನು ಕೇಳಿದ್ರು ಗೊತ್ತಿಲ್ಲ ಗೊತ್ತಿಲ್ಲ. ಆಕಿಗೆ ಸ್ವಲ್ಪ ತಲೆಗೆ ಗಾಯ ಆದ್ರೂ ಮೋಸ್ಟ್ಲಿ ಮೇನ್ ನರಕ್ಕೆ ಏನಾರ ಪೆಟ್ಟಾಗಿರ್ಬೇಕು. ಆ ಹುಡುಗಿಗೆ ಈಗ ಮೆಡಿಸಿನ್ ಬರ್ದು ಕೊಡ್ತೀನಿ, ಅದನ್ನ ಒಂದು 2-3 ದಿವಸ ಕೊಡು, ಜ್ವರ ಎಲ್ಲ ಕಮ್ಮಿ ಆಗ್ತಾವ. ಅದಾದ್ಮೇಲೆ ದವಾಖಾನಿಗೆ ಕರ್ಕೊಂಡ್ ಬಾ, ಒಂದ್ಸರಿಗೆ ತಲೆ ಸ್ಕ್ಯಾನ್ ಮಾಡಿ ಏನಾಗೈತೆ ಅಂತ ನೋಡೋಣ. ಹಾಂ.
ಆಕಿ ಏನು ಕೇಳಿದ್ರು ಗೊತ್ತಿಲ್ಲ ಅನ್ನತ್ತಾಳ, ಆರಾಮಾದ್ಮೇಲೆ ಹೇಳ್ತಾಳ ಅಂತೀರ?
ಅದೇನು ಹೇಳಕ್ಕಾಗೋದಿಲ್ರಿ. ಅದು ಆಕಿಗೆ ತಲೆಗೆ ಸ್ವಲ್ಪ ಇಂಜುರಿ ಆದ್ರೂ, ಮೇನ್ ನರಕ್ಕೆ ಏನಾರ ಹೊಡೆತು ಬಿದ್ರೂ ಆಕಿ ಮೆಮೊರಿ ಲಾಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಅದಾವು. ಹಳೆ ನೆನಪು ಹೋಗಿ ಈಗಿರೋ ನೆನಪು ಮಾತ್ರನೂ ಇರ್ಬೋದು, ಹೇಳೋಕ್ಕಾಗಲ್ಲ. ಹೇಳಿದ್ನಲ್ಲ, ಸ್ಕ್ಯಾನ್ ಮಾಡಿ ಏನನ್ನೋದು ಹೇಳ್ತೇನೆ ಅಂತೇಳಿ. ಈಗ ನಾ ಕೊಟ್ಟಿರೋ ಮೆಡಿಸಿನ್ ಕೊಡ್ರಿ, ಕೊಟ್ಟಾದ್ಮೇಲೆ ಜ್ವರ ಕಮ್ಮಿ ಆಗ್ತಾವೆ. ಒಂದು ವಾರ ಬಿಟ್ಟು ನಮ್ಮ ದವಾಖಾನಿಗೆ ಕರ್ಕೊಂಬರ್ರಿ, ಒಂದ್ಸರಿ ತಲೆ ಸ್ಕ್ಯಾನ್ ಮಾಡೋಣ. ಏನೋ ವೆಂಕಟೇಶ, ಕರ್ಕೊಂಬಾ. ಹಾಂ, ಆತು. ಇವತ್ತು ದವಾಖಾನಿಗೆ ಕರ್ಕೊಂಡು ಹೋಗೋಣ ಅಂದ್ಲು, ನಂದು ಬೇರೆ ಕಡೆ ಕೆಲಸ ಐತಿ, ನಿನ್ನ ಮನೆಗೆ ಕರೆಸ್ತೇನೆ ಅಂತೇಳಿ ನಿಂಗೆ ಫೋನ್ ಹಚ್ಚಿದೆ ನಾನು. ಇಲ್ಲ, ದವಾಖಾನಿಗೆ ಬಂದಿದ್ರೂ ಸ್ಕ್ಯಾನ್ ಎಲ್ಲ ಮಾಡ್ಬೋದಾಗಿತ್ತು. ಹೋಗ್ಲಿ ಬಿಡು, ಇನ್ನೊಂದು ವಾರ ಬಿಟ್ಟು ಮಾಡೋಣ ಆಕೆ ಆರಾಮಾದ್ಮೇಲೆ. Don't worry. ಆಕಿಗೆ ತಲೆಗೆ ಒಂದು ಸ್ವಲ್ಪ ಗಾಯ ಆಗೈತಿ. ಇವು ಮೆಡಿಸಿನ್ ನಾನು ಕೊಡೋದನ್ನ 3 ಟೈಮ್ ಕರೆಕ್ಟಾಗಿ ಕೊಡ್ರಿ, ಅಂದ್ರೆ ಲಘುನ ಆಕಿ ರಿಕವರಿ ಆಗ್ತಾಳೆ.
ಹ್ಞೂ ಹ್ಞೂ ಕೊಡ್ತೀನಿ ರೀ.
ಬಾರೋ, ನಿಂಗೆ ಮೆಡಿಸಿನ್ ಬರ್ದು ಕೊಡ್ತೀನಿ. ಅಲ್ಲ ಕಣೋ ವೆಂಕಟೇಶ, ನಿನ್ಗೆ ರಿಸ್ಕ್ ತೊಗೊಳಕತ್ತೇನೆ ಅಂತ ಅನಿಸ್ತಾ ಇಲ್ಲ? ಓ ಬಿಡಪ್ಪ, ಆ ವಿಚಾರನ ವಾದ ಹಾಕಿ, ನಮ್ಮ ಅವ್ವನ ಕುಟ್ಟಾಗ ವಾದ ಹಾಕಿ, ನನ್ನ ಹೆಂಡತಿ ಕುಟ್ಟಾಗ ವಾದ ಹಾಕಿ, ತಲೆ ಕೆಟ್ಟು ಏನು ಮಾಡ್ಬೇಕು ಅನ್ನೋದು ದಿಕ್ಕು ತೋರ್ಸ್ದಂಗೆ ಆಗೈತಿ. ಈಗ ಬಿಡೋ ಆ ವಿಚಾರ, ನಿನ್ನ ಹಾಸ್ಪಿಟ್ಲಿಗೆ ಬರ್ತೇನೆ, ಅವಾಗ ಕೂತ್ಕೊಂಡು ಮಾತಾಡೋಣ. ಆತಾತ್, ಹುಷಾರು, ಬಿ ಕೇರ್ಫುಲ್. ಓಕೆ, ಸರಿ.
ಅಯ್ಯೋ, ಎಲ್ಲರೂ ಹಿಂಗ ಅಂತಾರಲ್ಲ. ನೋಡೋಣ, ಮುಂದೆ ದೇವ್ರು ಹೆಂಗೆ ದಾರಿ ಮಾಡಿಕೊಡ್ತಾನ ಹಂಗೆ ಮುಂದುವರಿಯನ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತ ಭಾವಿಸ್ತೇನೆ. ನನ್ನ ವಿಡಿಯೋಗಳನ್ನ ನೋಡ್ರಿ, ಪ್ರೋತ್ಸಾಹಿಸಿರಿ. ಹಂಗೆ ಈ ಹೊಸ ಹೊಸ ಕಥೆಯನ್ನು ಸ್ಟಾರ್ಟ್ ಮಾಡಿದ್ದೀನಿ, ಚಂದ್ರಮುಖಿ ಪ್ರಾಣಸಖಿ. ಸಪೋರ್ಟ್ ಮಾಡಿರಿ. ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ದಯವಿಟ್ಟು.